ಸಭೆ ಆಗಿದೆ, ಎಲ್ಲ ಚೆನ್ನಾಗಾಗಿದೆ. ಹಾಗಾಗಿ
ಇದು ಈಗ ವಿಜೇಂದ್ರ ಹೇಳಿದ ಸರ್, ಇದು ದಾಖಲೆ ಇದ್ರೆ ಬಿಡುಗಡೆ ಮಾಡ್ರಿ ಅಂತ. ಇದು ಎಲ್ಲಿ ಸರಿ ಹೋಗಿಲ್ಲ ಅಂತ ಯತ್ನಾಳ್ ಅವ್ರ ಹತ್ರ ದಾಖಲೆ ಇದ್ರೆ ಬಿಡುಗಡೆ ಮಾಡ್ಲಿ ಅಂತ ಹೇಳಿ ಸವಾಲ್ ಹಾಕ್ಯಾರ.
ಅದು ಅಲ್ಲ, ಒಂದು ಈಗ ಭಾಳ ಸಿಂಪಲ್ ಆಗಿ ಹೇಳ್ತೀನಿ. ನಾನು ದಾವಣಗೆರೆಯಲ್ಲಿ ಬೆಂಗಳೂರಲ್ಲಿ ಈ ಕೌಂಟ್ರ್ ಅಂತ ಅಲ್ಲ ಮಾಧ್ಯಮ. ಈಗ 40,000 ಕೋಟಿ ಅಂತ ಮೊನ್ನೆ ಮಾಧ್ಯಮದ ಎದುರಿಗೆ ಹೇಳ್ತೀನಿ. ಮೊದಲನೇ ಅಲೆಯಲ್ಲಿ 2,000 ಕೋಟಿ, ಎರಡನೇ ಅಲೆಯಲ್ಲಿ 2,000 ಕೋಟಿ. ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ಆರೋಗ್ಯ ಮೂರ್ನಾಲ್ಕು ಇಲಾಖೆಗೆ ತಲಾ 500-500 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು ಮುಖ್ಯಮಂತ್ರಿಗಳು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಇದನ್ನ ಅಧಿವೇಶನದಲ್ಲಿ ಸಿದ್ದರಾಮಯ್ಯನ ನೇತೃತ್ವದ ವಿಪಕ್ಷ ನಾಯಕರಾಗಿ ಚರ್ಚೆಯಾಗಿದೆ. ಆ ಚರ್ಚೆ ಆದಂಥ ಸಂದರ್ಭದಲ್ಲಿ ದಾಖಲೆಗಳ ಸಮೇತ ಬಿಡುಗಡೆ ಮಾಡಿ ವಿಧಾನಸಭೆ ಚರ್ಚೆಗೆ ದಾಖಲಾಗಿದೆ. ಮಾಸ್ಕಿಗೆ ಎಷ್ಟು, ವೆಂಟಿಲೇಟರ್ಗೆ ಎಷ್ಟು, ಅಥವಾ ಆಕ್ಸಿಜನ್ ಪ್ಲಾಂಟ್ಗೆ ಎಷ್ಟು ದಾಖಲೆ ಸಮೇತ ಬಿಡುಗಡೆ ಆಗಿದೆ. 40,000 ಕೋಟಿ ಎಲ್ಲ ಇದಾಗಿದೆ. ನಾನು ಹೇಳಿದ್ದಲ್ಲ, 40,000 ಕೋಟಿಯನ್ನ ನೀವೇ ಶಾಸಕರಾಗಿದ್ರಿ, ಅಸೆಂಬ್ಲಿ ಒಳಗೆ ನೀವು ಇದ್ರಲ್ಲ, ಅವತ್ತೇ ಚರ್ಚೆ ಮಾಡಲಿಲ್ಲ. ಗಾಳಿ ಮುಂದೂಡಿಬಾರ್ದು. ನಾನು ಹೇಳೋದು, ಈ ಯಾರ್ದೋ ಜೊತೆಗೆ ಒಪ್ಪಂದ ಮಾಡಿಕೊಂಡು ಕಾಂಗ್ರೆಸ್ ಜೊತೆಗೆ ಅಥವಾ ಬಿಜಾಪುರದಲ್ಲಿ ಪ್ರಭಾವಿತ ಜೊತೆ ಒಪ್ಪಂದ ಮಾಡಿಕೊಂಡು ಈ ಸರ್ಕಾರದಲ್ಲಿ ಸಾಕಷ್ಟು ಕೆಲಸ ಮಾಡ್ಕೊಂಡು ಈ ರೀತಿ ಆರೋಪ ಮಾಡೋದು ಬಿಡಬೇಕು, ಒಳ್ಳೇದಲ್ಲ. ನೀವು ಹಿರಿಯರು, ಕೇಂದ್ರ ಸಚಿವರಾಗಿದ್ದೀರಿ, ಇದು ಒಳ್ಳೇದಲ್ಲ. ದಾಖಲಿದ್ರೆ ನೀವು ಅವತ್ತೇ ಅಧಿವೇಶನ ಕೊಡಬಹುದಲ್ಲ ಅಂತ ನಾನು ಈಗಲೂ ಸವಾಲು ಹಾಕ್ತೀನಿ. 40,000 ಕೋಟಿ ಅವ್ಯವಹಾರ ಆಗಿದೆ ಅಂದ್ರೆ ನೀವೇ ಹೋಗಿ ಮಣಿಪಾಲ್ ಹಾಸ್ಪಿಟ್ಲ್, ಐಷಾರಾಮಿ ಹಾಸ್ಪಿಟ್ಲ್ ಹೋಗಿದ್ದೆ ಅಂತ ನನ್ನ 8 ಲಕ್ಷ ಯಾರು ಯಡಿಯೂರಪ್ಪನವ್ರು ಕೊಟ್ಟು ಸರ್ಕಾರ ಕೊಟ್ರೆ ದಾಖಲೆ ಸಮೇತ ಬರೀ ಚರ್ಚೆ ಸಿದ್ಧಾಂತ ಹೇಳ್ತಿಲ್ಲ. 40,000 ಕೋಟಿ ಹಗರಣ ಆಗಿದ್ರೆ ನಾನೇ ರಾಜಕೀಯ ನಿವೃತ್ತಿ ಆಗ್ಬಿಡ್ತೀನಿ ಅಂತ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.